Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ, ನಾನು ನಿಮಗೋಸ್ಕರ ಇಲ್ಲಿ ಇವತ್ತೊಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಜಿರಳೆ ಕಾಟ ಜಾಸ್ತಿ ಆಗಿದೆ ಅಂದರೆ, ಜಿರಳೆಗಳು ತುಂಬ ಇದೆ ಅಂದರೆ ನೀವೇನು ಟೆನ್ಷನ್ ತಗೋಬೇಡಿ. ನೋಡಿ, ನೀವು ಆಚೆಯಿಂದ ತಂದು ಏನಾದರೂ ಕೆಮಿಕಲ್ಸ್ ಇಡೋದಕ್ಕಿಂತ ನೀವು ಈ ಥರ ಮನೆಯಲ್ಲೇ ಬೇಕಾದರೆ ಯಾವುದಾದ್ರೂ ಮಾಡಿ ಇಡ್ಬೋದು. ಒಂದು ಜಿರಳೆ ಸಹ ಬರೋದಿಲ್ಲ. ಒಂದು ಸಲ ನೀವು ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ನಾನು ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀನಿ. ಮನೆಯಲ್ಲೇ ಇರುತ್ತೆ ಸಕ್ಕರೆ, ಬೇಕಾದರೆ ಬೆಲ್ಲ ಸಹ ತೊಗೊಬೋದು ನೀವು. ಮತ್ತು ನೋಡಿ, ನಾನು ಇದಕ್ಕೆ ಮೇನ್ ಬಂದ್ಬಿಟ್ಟು ಬೋರಿಕ್ ಪೌಡರ್ ಹಾಕ್ತಿದ್ದೀನಿ. ಈ ಬೋರಿಕ್ ಪೌಡರ್ ಹಾಕೋದ್ರಿಂದ ಜಿರಳೆಗಳು ಇದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಜಿರಳೆಗಳು ಮತ್ತೆ ಬರೋದು ಇಲ್ಲ ಮನೆಗೆ, ಮನೆಯಲ್ಲಿರೋ ಸಹ ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಇದನ್ನು ಎರಡನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರನೇ ನೀವೇನಾದರೂ ಮಾಡಿದ್ದೀರಂದರೆ ರೆಗ್ಯುಲರಾಗಿ ನಿಮ್ಮ ಮನೇಲಿ ಒಂದು ಜಿರಳೆ ಸಹ ಇರೋದಿಲ್ಲ. ನೀವೊಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದನ್ನು ಒಂದು ಚಿಕ್ಕ ಚಿಕ್ಕದಾಗಿ ಒಂದು ಪೇಪರ್ ಏನಾದರೂ ಕಟ್ ಮಾಡ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ, ಅಂದರೆ ಅದು ಉಂಡೆ ಥರ ಬರಬೇಕಾದ್ರೆ ಈ ಥರ ನಾವು ಸ್ವೀಟ್ಸ್ ಅಥವಾ ಮನೆಯಲ್ಲಿ ತಿಂಡಿಯಲ್ಲಿ ಏನಾದರೂ ಹಾಕಿಡೋದ್ರಿಂದ ಜಿರಳೆಗಳು ತಿಂತಾವಲ್ಲ, ತಿಂದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಒಂಥರ ತಲೆ ಸುತ್ತಿದಂಗೆ ಆಗಿ ಮನೆಯಿಂದ ಆಚೆ ಹೊಟ್ಟೋಗ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನೀವೇ ನಿಮಗೆ ಗೊತ್ತಾಗುತ್ತೆ. ನೋಡಿ, ಇದನ್ನು ಈ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೀವು ಬೇಕಾದರೆ ಇನ್ನೂ ಜಾಸ್ತಿ ಸಹ ತೊಗೊಬೋದು ಒಂದು ಪೌಡರ್ನ. ನಾನು ಇಷ್ಟು ಬೇಕಾಗಿತ್ತು ಅದಕ್ಕೆ ಸ್ವಲ್ಪ ತಗೊಂಡು ನೋಡಿ, ನೀವು ಗ್ಯಾಸ್ ಸ್ಟವ್ ಕೆಳಗಡೆ ಆಗ್ಬೋದು ಅಥವಾ ನಿಮಗೆ ಎಲ್ಲೆಲ್ಲಿ ಜಿರಳೆ ಬರುತ್ತೆ ಅನಿಸುತ್ತೋ ಅಲ್ಲೆಲ್ಲ ನೀವೇನಾದರೂ ಈ ಥರ ಇಟ್ಟಿದ್ದೀರ ಅಂದರೆ ಅವು ಖಂಡಿತ ತಿಂದು ಮನೆಯಿಂದ ಹೊರಟೋಗ್ತವೆ. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಮತ್ತು ನೋಡಿ, ಇದೇ ಥರ ನೆಕ್ಸ್ಟ್ ಟಿಪ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಾನು ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ. ಎರಡನ್ನ ಏನು ಮಾಡಬೇಕಂದ್ರೆ ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ನೀವು ಇದನ್ನು ಕುದಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಎರಡಕ್ಕೆ ನಾನು ಒಂದು ಲೋಟ ಆಗೋಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದೇ ಥರ ನೀವು ಕುದಿಸ್ಕೊಂಡ್ರೆ ನೋಡಿ, ಯಾಕಂದರೆ ಜಿರಳೆಗಳೆಲ್ಲ ಇದ್ದರೆ ನಾವು ತಿನ್ನೋ ಊಟ ಆಗ್ಬೋದು, ಏನಾದರೂ ಇದ್ದರೆ ಬಂದು ಬಾಯಿ ಹಾಕ್ತಾ ಇರುತ್ತೆ, ಮತ್ತು ಅದು ಚೆನ್ನಾಗಿರಲ್ಲ, ನಮಗೆ ಫುಡ್ ಇನ್ಫೆಕ್ಷನ್ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಅಷ್ಟೊಂದು ಒಳ್ಳೇದಲ್ಲ ಜಿರಳೆಗಳೆಲ್ಲ ತುಂಬ ಮನೆಯಲ್ಲಿರೋದು. ಆ ಥರ ಇದ್ದಾಗ ನೋಡಿ, ನೀವು ಈ ಥರ ಮನೆಯಲ್ಲಿ ಅಂದರೆ ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇರಬೇಕಾಗತ್ತೆ. ಆಗಾಗ ನೀವು ಈ ಥರ ಕ್ಲೀನ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಯಾವುದೇ ಥರ ಒಂದು ಏನು ಸ್ಮೆಲ್ ಏನು ಇರಬಾರ್ದು ಮನೆಯಲ್ಲಿ. ಆ ಥರ ನೀವು ಚಿಕ್ಕ ಚಿಕ್ಕ ಮೊಟ್ಟೆ ಆ ಥರ ಇದ್ದರೂ ಎಲ್ಲ ಕ್ಲೀನ್ ಮಾಡಿಬಿಡಿ. ಆಗಾಗ ಕಪ್ ಕಪ್ಗೆ ಏನಾದರೂ ಕಾಣಿಸಿದ್ರು ಆಗ ನೀಟಾಗಿರುತ್ತೆ ಮತ್ತು ಜಿರಳೆಗಳು ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಇದಕ್ಕೆ ಒಂದು ಲೋಟ ನೀರು ಆಗುವಷ್ಟೊತ್ತು ನಾನು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಕೊಂಡು ನೀವು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಇದು ಚೆನ್ನಾಗಿ ಕುದಿಸಿದ್ದಾದ್ಮೇಲೆ ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಆಗೋಕ್ಕೆ ಹಾಗೆ ಬಿಡೋಣ. ಮತ್ತು ನಾನು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಮನೇನ ಆಗಾಗ ನೀವು ಕ್ಲೀನ್ ಮಾಡ್ಕೊತಾನೆ ಇರಬೇಕಾಗತ್ತೆ ಫ್ರೆಂಡ್ಸ್. ಅಂದರೆ ನಿಮಗೆ ಗೊತ್ತಿರುತ್ತಲ್ವ, ಶಿಂಕ್ ಹತ್ರ ಆಗ್ಬೋದು ಅಥವಾ ಬೇರೆ ಎಲ್ಲೆಲ್ಲಿ ಜಿರಳೆ ಬರುತ್ತೆ ಅನಿಸುತ್ತೋ, ಮತ್ತು ತೇವ ತೇವ ಇರೋ ಪಾತ್ರೆನೂ ಹಾಗೆ ಇಡೋದ್ರಿಂದನೂ ಜಿರಳೆ ತುಂಬ ಬರ್ತಿರುತ್ತೆ. ಅದು ಸ್ವಲ್ಪ ಒಣಗಿದಾದ್ಮೇಲೆ ಎತ್ತಿಡೋದ್ರಿಂದ ಜಿರಳೆ ಕಮ್ಮಿ ಬರುತ್ತೆ. ಮತ್ತು ನ್ಯೂಸ್ ಪೇಪರ್ಸ್ ಹಾಕೋದನ್ನು ಅವಾಯ್ಡ್ ಮಾಡಿ ಮನೆಯಲ್ಲಿ ಕಿಚನಲ್ಲಿ. ನೋಡಿ, ನ್ಯೂಸ್ ಪೇಪರ್ ಇದ್ದರೂ ಸಹ ತುಂಬಾ ಜಿರಳೆಗಳು ಬರ್ತಿರ್ತವೆ.
ನೋಡಿ, ಈ ಥರ ನೀವೇನಾದರೂ ಎಲ್ಲ ಕಡೆ ಅಂದರೆ ಚಿಕ್ಕ ಚಿಕ್ಕ ಕಪ್ಪಗೆ ಮೊಟ್ಟೆ ಥರ ಕಾಣಿಸಿದ್ರು ಅದನ್ನು ಸಹ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡಿ. ಮತ್ತೇ ನೀವು ಈ ಥರ ಸ್ಪ್ರೇ ಎಲ್ಲ ಮಾಡ್ತಾಯಿದ್ರೆ ರೆಗ್ಯುಲರಾಗಿ ವಾರಕ್ಕೊಂದ್ಸಲ ಆ ಥರ ಏನಾದರೂ ನೀವು ನೀಟಾಗಿ ಮಾಡಿದ್ದೇ ಆದರೆ ಫ್ರೆಂಡ್ಸ್, ನೀವೊಂದು ಜಿರಳೆ ಸಹ ನಿಮ್ಮ ಮನೆಯಲ್ಲಿ ನೋಡೋದಿಲ್ಲ, ತುಂಬ ನೀಟಾಗಿರುತ್ತೆ. ಖಂಡಿತ ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಚೆನ್ನಾಗಿ ಕುದಿಸಿದ್ದಾದಮೇಲೆ ಇದನ್ನು ಸ್ವಲ್ಪ ಹೊತ್ತು ತಣ್ಣಗೆ ಆಗೋಕ್ಕೆ ಹಾಗೆ ಬಿಡೋಣ. ನೋಡಿ, ಮತ್ತೆ ಒಂದರಲ್ಲಿ ಚೆನ್ನಾಗಿ ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಡಿದ್ದಾದಮೇಲೆ ನೋಡಿ, ನಾನು ಇದಕ್ಕೆ ಏನು ಹಾಕ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ಸ್ವಲ್ಪ ಕರ್ಪೂರ ತಗೊಳ್ತಿದ್ದೀನಿ. ಕರ್ಪೂರ ಹಾಕೋದ್ರಿಂದ ನಿಮ್ಮ ಮನೇಲಿ ಚಿಕ್ಕ ಚಿಕ್ಕ ಹುಳ ಆಗ್ಬೋದು, ಹಲ್ಲಿ ಆಗ್ಬೋದು, ಅಥವಾ ಬೇರೆ ಸೊಳ್ಳೆ ಆಗ್ಬೋದು, ಏನೂ ಬರೋದಿಲ್ಲ ಫ್ರೇಗ್ರೆನ್ಸ್ ಇರೋದ್ರಿಂದ. ನೋಡಿ, ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತೆ ಬಂದ್ಬಿಟ್ಟು ನಮಗೆ ಈರುಳ್ಳಿ ಸ್ಮೆಲ್ ಬರುತ್ತಲ್ಲ, ಈರುಳ್ಳಿ ಸ್ಮೆಲ್ ಬ್ಯಾಡಾಗಿ ಬರ್ತಿರತ್ತೆ. ಆ ಥರ ಏನು ಬರ್ದಿರ ಇರಬೇಕಂದ್ರೆ ನಾವು ಇದಕ್ಕೆ ಏನು ಮಾಡಬೇಕಂದ್ರೆ ಸ್ವಲ್ಪ ಪೌಡರ್ ಹಾಕ್ಕೊಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಪಾಂಡ್ಸ್ ಪೌಡ್ರ್ ಆಗ್ಬೋದು, ಅಥವಾ ಬೇರೆ ಯಾವುದಾದ್ರೂ ಎಕ್ಸ್ಪೈರ್ಡ್ ಆಗಿರೋ ಪೌಡ್ರ್ ಆಗ್ಬೋದು, ಯಾವುದಾದ್ರೂ ಇದ್ದರೆ ಆ ಪೌಡರ್ನ ಸ್ವಲ್ಪ ಹಾಕೋದ್ರಿಂದ ಈರುಳ್ಳಿ ಸ್ಮೆಲ್ ಏನು ಬರೋದಿಲ್ಲ. ಮತ್ತು ನೀವು ಇದನ್ನು ನೀವು ಬಾಗ್ಲ ಹತ್ರ ಆಗ್ಬೋದು, ಕಿಟಕಿಯಲ್ಲಿ ಅಥವಾ ನಿಮ್ಗೆ ಎಲ್ಲೆಲ್ಲಿ ಜಿರಳೆ ಇರುತ್ತೆ ಅನ್ಸುತ್ತೋ ಅಲ್ಲೆಲ್ಲ ಸ್ಪ್ರೇ ಮಾಡ್ಬೋದು ಫ್ರೆಂಡ್ಸ್. ಮತ್ತು ನಿಮಗೆ ಮನೆಯಲ್ಲೂ ಸಹ ಅಷ್ಟೇ ಆ ಥರ ಸ್ಮೆಲ್ ಏನು ಬ್ಯಾಡ್ ಆಗಿರೋದಿಲ್ಲ. ಅದರಿಂದ ನಾವು ಇದರಲ್ಲಿ ಪೌಡರ್ ಬಳಸ್ತಿದ್ದೀವಿ. ನೋಡಿ, ಈ ಥರ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಒಂದು ಜಿರಳೆ ಸಹ ಇರೋದಿಲ್ಲ ಫ್ರೆಂಡ್ಸ್. ಖಂಡಿತ ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಇದರಲ್ಲಿ ಹಾಕಿರೋ ಒಂದೊಂದು ಇಂಗ್ರೀಡಿಯೆಂಟ್ ಸಹ ಅಷ್ಟೇ, ಮತ್ತು ಫಸ್ಟ್ ತೋರಿಸಿರೋ ಟಿಪ್ಸು ಅಷ್ಟೇ, ತುಂಬಾ ಚೆನ್ನಾಗಿ ಜಿರಳೆಗಳನ್ನ ನೀವು ಓಡಿಸ್ಬೋದು. ನೋಡಿ, ಈ ಥರ ನಿಮ್ಗೆ ಗೊತ್ತಾಗತ್ತಲ್ವ, ನಿಮ್ಗೆ ಎಲ್ಲೆಲ್ಲಿ ಜಿರಳೆ ಬರುತ್ತೆ ಅನ್ಸುತ್ತೋ ಅಲ್ಲೆಲ್ಲ ಇದೇ ಥರ ನೀವು ಸ್ಪ್ರೇ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಕಿಟಕಿಯಲ್ಲಿ ಮೈನ್ ಮಾಡಿ, ಯಾಕಂದರೆ ಬೇರೆ ಮನೆಗಳಿಂದ ಎಲ್ಲ ಕಿಟಕಿಯಿಂದ ಬರ್ತಿರ್ತವೆ, ಆ ಥರ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಇದೇ ಥರ ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೆಚ್ಚಾಗಿ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.